ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಮನ್ಸೆ ನೂರ್ ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಭಾಗ ಕುಮಾರಸ್ವಾಮಿಗೆ ಭಯ ಶುರುವಾಗಿದೆ ಅವಶ್ಯಕತೆ ಬಿದ್ರೆ ಬಂಧಿಸ್ತೀವಿ ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯ ಬರ್ಬೇಕು ಬನ್ನಿ ಮನ್ಸೆ ನನಗ ನಾನ್ ನೋಡಿದಾಗ ಅನ್ಸುತ್ತಾ ಅವರು ಯಾವ ರೀತಿ ಕಾಯ್ದೊಂದು ವಾರದಿಂದ ನಡ್ಕೊಂಡ್ರು ಜನ ಕಣ್ಣಾರೆ ನೋಡೋರೆ ಯಾವ ತರ ಅವ್ರು ನಡ್ಕೊಂಡಿದ್ದಾರೆ ಮಾಡಬಾರದೆಲ್ಲ ಮಾಡಿ ಇವತ್ತು ಸುಳ್ಳು ಹೇಳಿಕೊಂಡು ಇವತ್ತು ರೆಕಾರ್ಡ್ಗಳು ಕಣ್ಣೆಗಳಿವೆ ಆ ರೆಕಾರ್ಡ್ಗಳು ಮೈಸೂರಿನ ಆ ದಾಖಲೆಗಳಿದೆಯಲ್ಲ ಗೂಢ ಆಸ್ತಿ ತಗೊಂಡೋಗಿ ನಾನು ಹೇಳ್ತಿದ್ದೀನಿ ನನ್ನ ಬಾಮ ಅಂತ ಹೇಳಿ ಈ ತರ ಬಂಡತನ ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಗಳು ഇത്ത ബണ്ഡത്ത നോക്കില്ല